ಕೂಡ ಅಟ್ರಾಸಿಟಿಗೆ ಮತ್ತು ಕೋರ್ಟಲ್ಲಿ ನಡೆಯುವಾಗ ಕ್ರಿಮಿನಲ್ ಕೇಸ್ ಕೂಡ ಆಗಿತ್ತು. ಹತ್ತು ವರ್ಷಗಳ ಕಾಲ ನಡ್ಕೊಂಡ್ ಬಂದಿದೆ ಕೇಸು. ನ್ಯಾಯಾಲಯದಲ್ಲಿ ತೀರ್ಪು ಏನು ಬರುತ್ತೋ ಅದಕ್ಕೆ ನಾವು ಬದ್ಧವಾಗಿರಬೇಕು. ಆ ನ್ಯಾಯಾಲಯದನ್ನ ಬಿಟ್ಟು ಯಾರೋ ಕೊಡ್ತಕ್ಕಂಥ, ಯಾರೋ ಹೇಳ್ತಕ್ಕಂಥ ಮಾತುಗಳಿಗೆ ಇವರು ಹೋಗೊಟ್ಟು ಪತ್ರಿಕಾಗೋಷ್ಠಿಗಳನ್ನು ಕರೆಯೋದು, ಬಂಧಿಸಬೇಕು ಅನ್ನೋದು. ಬಂಧಿಸಬೇಕು ಅಂದರೆ ನ್ಯಾಯಾಲಯದ ಮುಂದೆ ಇರತಕ್ಕಂಥದ್ದು. ನ್ಯಾಯಾಲಯದಲ್ಲಿ ಏನಿದೆ, ಮೇಲ್ಮನವಿ ಮೇಲೆ ಸಲ್ಲಿಸೋದಕ್ಕೆ ಅವಕಾಶಗಳು ಕೂಡ ಇದ್ದಾವೆ, ಅದಾಗುತ್ತೆ ನ್ಯಾಯಾಲಯದಲ್ಲಿ. ಎರಡು ಸಾವಿರ ಹದಿಮೂರರಲ್ಲಿ ಅವರು ಶಾಸಕರಾಗಿದ್ದರು, ತದನಂತರ ಕೇಸಾಯಿತು. ಎರಡು ಸಾವಿರ ಹದಿನೆಂಟಕ್ಕೆ ನಾಗೇಶನ್ ಅವ್ರನ್ನ ಗೆಲ್ಲಿಸಿದ್ರು, ಶಾಸಕರು ಮಾಡಿದ್ರು. ಮುನುಸ್ವಾಮಿ ಅವ್ರನ್ನ ಎಂ ಪಿ ಆಗಿ ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸಿದ್ರು, ಅದೇ ಜನಾಂಗದವ್ರನ್ನ. ಹಿಂಗೆ ದಲಿತ ಪರ, ದಲಿತ ನಾಯಕರುಗಳ ಪರ ಕೆಲಸ ಮಾಡಿ ಇದು ಮಾಡ್ಕೊಂಡ್ ಬರ್ತಾರೆ. ದಲಿತ ವಿರೋಧಿ ಎಲ್ಲಿ ಬರ್ತದೆ? ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನ ಹೂಡಿದ ಮೇಲೆ ನ್ಯಾಯಾಲಯದಲ್ಲಿ ತೀರ್ಪಿಗೆ ನಾವು ಕಾದಿದ್ದೀವಿ. ತೀರ್ಪು ಬಂದಿದೆ, ತನಿಖೆ ಮಾಡಿ ಅಂತ. ತನಿಖೆಯನ್ನ ಮಾಡ್ತಕ್ಕಂಥದ್ದು, ತನಿಖಾಧಿಕಾರಿಯನ್ನ ಮಾಡ್ತಕ್ಕಂಥದ್ದು ನ್ಯಾಯಾಲಯದವರು. ಅದನ್ನ ಸಹಕರಿಸ್ತಕ್ಕಂಥ ಕೋಪರೇಟಿವ್ ಕೊಡ್ಬೇಕಾದ್ದು ಶಾಸಕರು. ಅದು ಕೇಳ್ತಾ ಇದ್ದಾರೆ ಪದೇ ಪದೇ, ನಾನು ಸಹಕರಿಸ್ತೀನಿ ಅಂತ ಹೇಳಿದ್ರೆ, ರಾಜೀನಾಮೆಯನ್ನು ಕೊಟ್ಟು ನೀವು ಸಹಕರಿಸಿ ಅಂತ ಹೇಳಿದ್ರೆ, ಎರಡು ಸಾವಿರ ಹದಿಮೂರರಲ್ಲಿ ಆಗಿರ್ತಕ್ಕಂಥ ಚುನಾವಣೆಗೂ ಈಗ ನಡೆದಿರ್ತಕ್ಕಂಥ ಚುನಾವಣೆಗೂ ಕೋಲಾರ ಕ್ಷೇತ್ರದಕ್ಕೂ ಏನು ಸಂಬಂಧ ಏನು? ಯಾಕೆ ರಾಜೀನಾಮೆ ಕೊಡಬೇಕು ಅವರು ಕೋಲಾರ ಕ್ಷೇತ್ರದಲ್ಲಿ ಏನಾದ್ರು?
ಅಂದರೆ ಅವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಳಬಾಗಿಲು ಕ್ಷೇತ್ರದಲ್ಲಿ ಎಮ್ ಎಲ್ ಎ ಆಗಿತ್ತು. ಅದಕ್ಕೂ ಮೊದಲು ಹಿಂದಿನಿಂದಲೂ ಅವರಲ್ಲಿ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಸುಮಾರು ಹತ್ತು ವರ್ಷಗಳ ನಂತರ ಶ್ರಮ ಮುಳಬಾಗಿಲಿಗೆ ಅವರು ಕೊಟ್ಟಿದ್ದಾರೆ. ಆವಾಗಿಂದ ಸಮಾಜ ಕಾರ್ಯಕರ್ತನಾಗಿ, ಸಮಾಜ ಸೇವಕನಾಗಿ ಕೆಲಸ ಮಾಡ್ತಾ ಇದ್ದಿದ್ದು. ಆವತ್ತು ಏನು ಅದ್ರ ಮೀಸಲಾತಿ, ಆ ಜಾತಿ ಸರ್ಟಿಫಿಕೇಟ್ ಏನಿದೆ ಅದು ಅದು ಕಸಿದಿಲ್ಲ, ಅದು ಅದನ್ನ ಕಸಿಯೋದಕ್ಕೂ ಆಗೋದಿಲ್ಲ. ಅದು ಬೈ ಮಿಸ್ಟೇಕ್ ಅಧಿಕಾರಿಗಳ ಮಾಹಿತಿಯ ಕೊರತೆಯಿಂದ ಆಗಿರುವಂಥ ವಿಚಾರನೇ ವಿನಃ ಅದು ಕಸಿಯೋದಕ್ಕೇನದು ಇದದು. ಆ ಒಂದು ನಿಟ್ಟಿನಲ್ಲಿ ಅಧಿಕಾರಿಗಳು ಒಂದು ಮಾಹಿತಿ ಕೊರತೆಯಿಂದ ಅದು ಆ ಸರ್ಟಿಫಿಕೇಟ್ ನೀಡಿದರು. ಅದರ ಅಡಿಯಲ್ಲಿ ಅವರು ಸ್ಪರ್ಧಿಸಿ ಯಾವುದೇ ರೀತಿಯ ದಲಿತ ವಿರೋಧಿ ಕೆಲಸಗಳನ್ನು ಮುಳಬಾಗಿಲು ತಾಲೂಕಲ್ಲಿ ಮಾಡಿಲ್ಲ. ಕರ್ನಾಟಕ ರಾಜ್ಯದ ಎಲ್ಲ ಕ್ಷೇತ್ರಗಳನ್ನು ಪರಿಗಣಿಸಿದ್ರೆ ಅವರ ಅವಧಿಯಲ್ಲಿ ಏನು ದಲಿತರು ಅಭಿವೃದ್ಧಿ ಆಗಿದ್ದಾರೆ, ಎಲ್ಲ ಜಾತಿಯವರು ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿಯೂ ಸಹ ಎಲ್ಲ ಜನಾಂಗದವರು, ಎಲ್ಲ ಜಾತಿಯವರು ಅಲ್ಲಿ ಅಭಿವೃದ್ಧಿ ಆಗಿದ್ದಾರೆ. ಅದರಲ್ಲೂ ದಲಿತರಂದು ಏನಿದ್ದೀರಿ, ಆ ದಲಿತರಂತೂ ಭಾಳ ಮುಖ್ಯವಾಹಿನಿಗೆ ಬಂದಿದ್ದಾರೆ. ಅದರಲ್ಲಿ ನನ್ನ ಸ್ನೇಹಿತರು ಇದ್ದಾರೆ. ಆ ಒಂದು ಬೆಳವಣಿಗೆನ ನಾವು ಬೇರೆ ಕ್ಷೇತ್ರಗಳಲ್ಲಿ ನೋಡೋಕ್ಕಾಗಿಲ್ಲ. ಕೊತ್ತೂರು ಮಂಜುನಾಥ್ರವರು ಯಾವುದೇ ದಲಿತ ವಿರೋಧಿ ಚಟುವಟಿಕೆಗಳನ್ನಾಗಲಿ ಅಥವಾ ಭ್ರಷ್ಟಾಚಾರದ ಆರೋಪವನ್ನು ಆ ಅವಧಿಯಲ್ಲಿ ಮಾಡಿಲ್ಲ. ಐದು ವರ್ಷಗಳ ಅವಧಿಯಲ್ಲಿ ಯಾವುದೇ ಒಂದು ಕೋಟ್ಯಾಂತರ ರೂಪಾಯಿ ಅಂತ ಆರೋಪ ಮಾಡಿ ಭ್ರಷ್ಟಾಚಾರ ಮಾಡಿಬಿಟ್ಟಿದ್ದಾರೆ, ಲಂಚತನ ಮಾಡಿದ್ದಾರೆ, ಅಥವಾ ಜಾತಿ ಮೇಲೆ ಜಾತಿ ನಿಂತ್ಕಟ್ಟಿದ್ದಾರೆ ಅನ್ನೋ ನೀವು ಎಲ್ಲಾದರೂ ಹುಡುಕಿದ್ರೆ ಅದು ಸತ್ಯವಾಗಿ ದೂರವಾದಂಥ ವಿಚಾರಗಳು. ಇಷ್ಟೆಲ್ಲ ದಲಿತ ಪರ ಕಾರ್ಯಕ್ರಮಗಳು ಮಾಡಿಕೊಂಡು ದಲಿತನ ಮುಖ್ಯವಾಹಿನಿ ಕರ್ಕೊಂಡು ಬಂದು ಅಲ್ಲಿ ಎಲ್ಲರ ಜೊತೆಯಲ್ಲೂ ಸರ್ವ ಜನಾಂಗದ ನಾಯಕನಾಗಿ ಬೆಳೀತಾ ಇರೋದು ಆತನು. ಯಾವುದೇ ಒಂದು ಕ ಸಣ್ಣ ವ್ಯಕ್ತಿಯನ್ನು ಕಡೆಗಾಣಿಸುವಂಥ ವ್ಯಕ್ತಿತ್ವ ನಮ್ಮ ಕೊತ್ತೂರು ಮಂಜುನಾಥರವರು ನಾನು ಕಂಡಂಗಿಲ್ಲ. ನಲವತ್ತು ವರ್ಷಗಳ ಜೀವನದಲ್ಲಿ ನಾನು ಕಂಡಂಗೆ ರಾಜಕಾರಣಿಗಳಲ್ಲಿ ನೀವು ಮೀಸಲು ಕ್ಷೇತ್ರದಲ್ಲಿ ಹೋದ್ರೂ.
ಮುಖ ಮುಖಂಡರಾಗಿದ್ದೀನಿ. ನಾನು ಇವತ್ತು ಏನು ಹೇಳಕ್ಕೆ ಬಯಸ್ತೀನಿ ಅಂತಂದರೆ, ಇವತ್ತು ಒಳ್ಳೆ M L A Kothur Manjanna ಅವರು ನಮಗೆ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಹೇಳ್ತಿದ್ದೀನಿ. ಈ ಸಿದ್ದರಾಮಯ್ಯಣ್ಣ ಅವರಾಗಲಿ, ದಲಿತ ನಮ್ಮ ನನಗೆ ನಮ್ಮ ಮಂಜಣ್ಣ ಅವರು ದಲಿತ ಮುಖಂಡರೇ ಅವರು. ಯಾಕೆ ಅಂತಂದರೆ, ಇಷ್ಟು ದಿನ ನಮ್ಮ ಮುಖಂಡರು, ಕೆಲವು ಮುಖಂಡರು, ನಾನು ಯಾರ ಬಗ್ಗೆನೂ ತಪ್ಪಾಗಿ ಹೇಳಲ್ಲ, ಕೆಲವು ಮುಖಂಡರು ಒರಿಜಿನಲ್ ಸರ್ಟಿಫಿಕೇಟ್ ಇಟ್ಕೊಂಡೇ ಏನು ಉದ್ಧಾರ ಮಾಡಲಿಲ್ಲ ಕೋಲಾರ ಜಿಲ್ಲೆನ. ಅವ್ರವ್ರವ್ರವ್ರವ್ರವ್ರು ಏನೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಮಗೆ ನಾನ್ ಕರಪ್ಷನ್ನು ಇಲ್ದಿದ್ದು ಮುಖಂಡರು ಒಬ್ಬ ಎಮ್ ಎಲ್ ಎ ಅವರು ನಮಗೆ ಸಿಕ್ಕಿದ್ದಾರೆ ಅಂದರೆ ನಾವು ಮಾಡ್ಕೊಂಡಿರೋ ಪುಣ್ಯ. ದಲಿತ ಮುಖಂಡರನ್ನ ಏನೋ ಹಿರಿಯಾಡಿಸ್ಬಿಟ್ಟಿದ್ದಾನೆ, ಅದೆಲ್ಲೂ ದಾಖಲೆ ಇಲ್ಲ. ಅವ್ರವ್ರ ಕಡೆಯಿಂದ ಅನುದಾನ ತಗೊಂಡಿರೋರ್ನ ಅವ್ರು ಏನೋ ಅಂದಿದ್ದಾರೇನೋ, ಬೂಟ್ ಹೋಲಿಸ್ಕೊಂಡಿದ್ದಾರೆ, ಆ ಥರ ಈ ಥರ ಅಂತ ಸುಳ್ಳು ಆಪಾದನೆಗಳು ಹೊರಿಸ್ಕೊಂಡು ಅವ್ರವ್ರ ಬೇಳೆನ ಅವ್ರವ್ರು ಬೇಯಿಸ್ಕೊತಾ ಇದ್ದಾರೆ. ಪ್ಯಾಕೇಜ್ಗಳ ಮುಖಾಂತರ ನಮ್ಮ ದಲಿತ ಮುಖಂಡರು ಕೆಲವು the the ಕೆಲವರು ಕೆಲವು ದಲಿತ ಮುಖಂಡರು ಪ್ಯಾಕೇಜ್ಗಳಿಗೋಸ್ಕರ ಅವ್ರನ್ನ ಹೀನಾಯವಾಗಿ ಮಾತಾಡೋದೇನೋ, ಅವ್ರ ದಲಿತ ವಿರೋಧಿ ಅನ್ನೋದೇನೋ. ಯಾಕೆ ಇವತ್ತು ಬಾಬಣ್ಣ ಹೇಳ್ದಂಗೆ ನಾಗೇಶ್ ಅವ್ರನ್ನ ಗೆಲ್ಸಿದ್ದಾರೆ, ಎಮ್ ಎಲ್ ಎ ಮುನ್ಷಾ ಎಮ್ ಇದು ಎಂ ಪಿ ಮುನ್ಸಾಮಿ ಅವ್ರನ್ನ ಗೆಲ್ಸಿದ್ದಾರೆ, ಅವರೆಲ್ಲ ದಲಿತರೇ ನಮಗೆ ಗೊತ್ತಿದ್ದಂಗೆ. ಏನು ನಮ್ಮ ನಮ್ಮ ಮುಖಂಡರಲ್ಲಿ ಕಾನೂನಿಗೆ ಬೆಲೆ ಕೊಡ್ತಾರೆ ಅನ್ನೋದೇನಾದರೂ ಅವ್ರಿಗೆ ಅಂಬೇಡ್ಕರ್ ಅವ್ರಿಗೆ ಅವ್ರು ಮರ್ಯಾದೆ ಕೊಡ್ತಾರೆ, ಕಾನೂನಿಗೆ ನಾವು ತಲೆ ಬಾಗ್ತೀವಿ ಅನ್ನೋ ಅನ್ನೋದಿದ್ರೆ, ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಕಾನೂನಿಗೆ ವಿರುದ್ಧವಾಗಿ ಅವ್ರು ಮಾತಾಡಬಾರ್ದು. ಇವಾಗ ಕಾನೂನಲ್ಲಿದೆ, ಕೋರ್ಟಲ್ಲಿದೆ, ಕಾನೂನಲ್ಲಿ ಏನು ತೀರ್ಮಾನ ಆಗುತ್ತೆ ಅದಕ್ಕೆ ನಾವು ಬದ್ಧವಾಗಿರ್ಬೇಕು. ಇವ್ರು ಕಾನೂನನ್ನ ಬಿಟ್ಟು ಸರ್ಕಾರಕ್ಕೆ ಒಪ್ಸಿದ್ರು ಸರ್ಕಾರನ ಬಿಟ್ಟು ಇವ್ರು ಮಾತಾಡ್ತಾ ಇದ್ದಾರೆ ಅಂದ್ರೆ ಇವ್ರು ಮೂ ಇವರಂತ ಮೂರ್ಖರು ಯಾರು ಇಲ್ಲ. ಇವ್ರು ಕಾನೂನು ವಿರೋಧಿಗಳು. ಅವರು ಅಂಬೇಡ್ಕರ್ಗೆ ಬೆಲೆ ಕೊಡ್ದಿದ್ದು ಮುಖಂಡರು ಇವರು. ಇವರು ಬರೀ ಅಂಬೇಡ್ಕರ್ ಫೋಟೋನ ಇಟ್ಕೊಂಡು ಅವ್ರ ಹೆಸರಲ್ಲಿ ದಂಧೆ ಮಾಡ್ತಾ ಇರೋ ಏನು ಕಿಡಿಕೇಡಿಗಳು. ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಇವಾಗ ಕೋರ್ಟಲ್ಲಿದೆ, ಸರ್ಕಾರಕ್ಕೆ ಒಪ್ಸಿದ್ದಾರೆ, ತನಿಖೆ ನಡೀತಾ ಇದೆ ಅಂತ ಇದ್ರೆ ಅವರು ಕಾನೂನಿಗೆ ಬಿಟ್ಬಿಟ್ಟು ನಾವು ಕಾನೂನಿಗೆ ಮರ್ಯಾದೆ ಕೊಡ್ತೀವಿ, ಅವ್ರಿಗೇನು ಶಿಕ್ಷೆ ಆಗುತ್ತೆ ಅವಾಗ ಶಿಕ್ಷೆ ಆಗಲಿ, ಕಾನೂನಿದೆ ಎಲ್ಲ ಇದೆ. ಮಂಜಣ್ಣನ ಏನಾದರೂ ತಪ್ಪು ಮಾಡಿದ್ರೆ ಕಾನೂನು ಕಾನೂನಿಗೆ ಒಪ್ಸಿದ್ದಾರೆ, ಕಾನೂನು ನೋಡ್ಕೊಳ್ಳುತ್ತೆ. ಇವ್ರು ಯಾಕೆ ಈ ಥರ ಯಾಕೆ ಈ ಥರ ಮಾತಾಡ್ತಾ ಇದ್ದಾರೆ? ಇವ್ರಿಗೇನಂತ ಇದು? ಇವ್ರಿಗೆ ಮಾನ ಮರ್ಯಾದೆ ಇದ್ರೆ ಈ ಹೋರಾಟನ ಈ ಹೋರಾಟಗಳು ಈ ಪ್ರೆಸ್ ಮೀಟ್ಗಳು ಎಲ್ಲ ಮಾಡೋದು ಮಾನ ಮರ್ಯಾದೆ ಇದ್ರೆ ಬಿಟ್ಬಿಡ್ಬೇಕು. ಇಲ್ಲ ಅಂದ್ರೆ ಅವರು ಕಾನೂನು ವಿರೋಧಿಗಳು ಅವರು. ಇವಾಗ ಮಂಜಣ್ಣ ಅವರು ಕಾನೂನು ವಿರೋಧಿ ಅಲ್ಲ, ಅವರು ತನಿಖೆಗೆ ಹೋಗ್ತಾರೆ, ಅವರು ಧಾರಾಳವಾಗಿ ಆಗ್ತಾ ಇದೆ, ಚರಂಡಿಗಳಾಗ್ತಾ ಇದೆ, ಅನುದಾನಗಳು ತರ್ತಾ ಇದ್ದಾರೆ. ಮಾಡಕ್ ಬಿಡಿ, ದಲಿತರನ್ನ ಉದ್ಧಾರ ಆಗಕ್ಕೆ ಬಿಡಿ. ನೀವೊಬ್ಬರು ಮಾಡೋ ತಪ್ಪಿಗೆ ತಪ್ಪಿಗೆ ಈ ಇಡೀ ಸಮುದಾಯಕ್ಕೆ ಅವಮಾನ ಆಗ್ತಾ ಇದೆ. ನಿಮಗೆ ಮಾನ ಮರ್ಯಾದೆ ಇದ್ರೆ ಇಲ್ಲಿಗೆ ಹೋರಾಟ ಬಿಡ್ರಿ, ಇಲ್ಲಾಂದ್ರೆ ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ. ಹೆಣ್ಮಕ್ಳೆಲ್ಲ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಸೇರ್ತೀವಿ, ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ, ನೀವು ನಾವು ನೋಡ್ಬಿಡೋಣ ಅಂತ ಈ ಸಂದರ್ಭದಲ್ಲಿ ಚಾಲೆಂಜ್ ಮಾಡಿನೇ ಹೇಳ್ತಾ ಇದ್ದೀವಿ.